ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಒಂದು ಬಿ ಎ ಹಾನರ್ಸ್ ಡಿಪಾರ್ಟ್ಮೆಂಟಲ್ಲಿ ಒಂದು ಚಿಕ್ಕ ಲಾಗ್ನ ಮಾಡೋಣ ಅಂತ ಬಂದಿದ್ದೀನಿ. ಎಲ್ಲರೂ ಈ ಲಾಗ್ನ ಮಿಸ್ ಮಾಡ್ದಲೇ ನೋಡಿ. ಮತ್ತು ಯಾರು ಈ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡೋದು ಮರಿಬೇಡಿ.
ಮತ್ತು ಇನ್ಯಾಕೆ ತಡ, ಬನ್ನಿ ಫ್ರೆಂಡ್ಸ್, ಈ ಒಂದು ಬಿ ಎ ಹಾನರ್ಸ್ನ ಡಿಪಾರ್ಟ್ಮೆಂಟ್ ಹೇಗೆಲ್ಲ ಇದೆ ಅನ್ನೋದನ್ನು ನೋಡ್ಕೊಂಬರೋಣ. ಹಾಗೆಯೇ ಇಲ್ಲಿ ಹಿಸ್ಟ್ರಿ ಮ್ಯೂಸಿಯಂ ಕೂಡ ಇದೆ. ಫಸ್ಟು ಅದ್ರ ಪರಿಚಯ ಮಾಡಿಕೊಡ್ತೀನಿ. ಈ ಒಂದು ಪಿಕ್ಚರಲ್ಲಿ ಕಾಣ್ತಿರೋದೇ ಬಿ ಎ ಹಾನರ್ಸ್ ಡಿಪಾರ್ಟ್ಮೆಂಟ್. ಇದು ಒಂದು ಹಿಸ್ಟ್ರಿ ಮ್ಯೂಸಿಯಮಲ್ಲಿರ್ತಕ್ಕಂಥ ಮಡಿಕೆ ಫ್ರೆಂಡ್ಸ್. ಮತ್ತು ಇನ್ನೂ ಎಷ್ಟೋ ವಸ್ತುಗಳಿದ್ದಾವೆ. ಇಲ್ಲಿ ಒಂದು ಮ್ಯಾಪ್ನ ನೋಡ್ಬೋದು ನೀವು. ನೋಡ್ತಾ ಇದ್ದೀರಾ, ಇದು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿಲ್ಲ. ದ್ರಾವಿಡ ಶಿಲ್ಪಕಲೆ. ಮತ್ತು ಇಲ್ಲಿ ಎಷ್ಟೋ ಫ್ರೀಡಮ್ ಫೈಟರ್ಸ್ ಮತ್ತು ಹಿಂದಿನ ಕಾಲದವರ ಚಿತ್ರಗಳು ಕೂಡ ಇದ್ದಾವೆ. ಮತ್ತು ಹಾಗೆ ಮುಂದೆ ಬರೋದಾದರೆ ಒಂದು ಗಣೇಶನ ವಿಗ್ರಹ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ. ಮತ್ತು ಯಾರು ಇದನ್ನು ಮುಟ್ಟಬಾರ್ದು ಅಂತ ಕೂಡ ಹಾಕಿದ್ದಾರೆ. ಮತ್ತು ಮಾಂಗೇಶ್ವರಿ, ವರದಿ, ಚಾಮುಂಡಿ, ಇಂದ್ರಾಣಿ, ಬ್ರಹ್ಮಣಿ, ವೈಷ್ಣವಿ, ಕೌಮಾರಿ ಅನ್ನತಕ್ಕಂಥ ದೇವಿಗಳ ಚಿತ್ರಗಳನ್ನು ಬರೆದು ಕೂಡ ಹಾಕಿದ್ದಾರೆ. ಮತ್ತು ಇಲ್ಲಿ ಇರ್ತಕ್ಕಂಥ ಒಂದು ಕಲ್ಲಿನ ವಿಗ್ರಹದ ಮೇಲೆ ಏನೋ ಕೆತ್ತಿದ್ದಾರೆ. ಅದು ಅಷ್ಟು ಕ್ಲಿಯರಾಗಿ ಏನೂ ಕಾಣಿಸ್ತಿಲ್ಲ. ನಾವು ನೋಡಬೇಕಂದ್ರೂ ಕೂಡ ಅಷ್ಟು ಏನು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಮತ್ತು ಇದು ಹಿಂದಿನ ಕಾಲದಲ್ಲಿ ಇರ್ತಕ್ಕಂಥ ನಾಣ್ಯಗಳು ಮತ್ತು ನೋಟ್ಗಳನ್ನ ಕೂಡ ನೀವು ನೋಡ್ಬೋದು. ಈ ಒಂದು ವಸ್ತು ಸಂಗ್ರಹಾಲಯದಲ್ಲಿ ಇನ್ನೂ ಅಷ್ಟೊಂದು ವಸ್ತುಗಳನ್ನೇನು ಇಟ್ಟಿಲ್ಲ, ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಸದ್ಯಕ್ಕೆ ಇಷ್ಟಿತ್ತು. ಸೊ ಅದರಿಂದ ನಾನು ಇಷ್ಟನ್ನು ವೀಡಿಯೋ ಮಾಡಿದೆ. ಮತ್ತು ಇದೇನೋ ಸಮಥಿಂಗ್ ಇದೆ, ಇದ್ರ ಬಗ್ಗೆ ನನಗೂ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಅದನ್ನು ಅದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ಇದನ್ನು ಯಾರೂ ಕೂಡ ಮುಟ್ಟಬಾರ್ದು ಅಂತ don't touch ಅಂತ ಬರೆದಿದ್ದಾರೆ. ಮತ್ತು ಹಿಂದಿನ ಕಾಲದಲ್ಲಿ ಸುಟ್ಟ ಹಿಡಿಕೆಗಳು ಹೇಗೆಲ್ಲ ಇತ್ತು ಅನ್ನೋದನ್ನ ತೋರಿಸಿದ್ದಾರೆ. ಮತ್ತು ಹಿಂದಿನ ಕಾಲದಲ್ಲಿ ಇಂತಹ ಶಿವನ ವಿಗ್ರಹನ ಕೂಡ ತೋರಿಸಿ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಹೇಗೆಲ್ಲ ಇತ್ತು ಅಂತ. ಹಾಗೆಯೇ ಈ ಒಂದು ಡಿಪಾರ್ಟ್ಮೆಂಟ್ನ ಗೆ ಎಂಟರ್ ಆಗ್ತಿದ್ದಂಗೆ ನಾವು ಇಲ್ಲಿ ಹಿಂದಿನ ಕಾಲದಲ್ಲಿ ಇರ್ತಕ್ಕಂಥ ಶಿಲ್ಪಕಲೆಗಳನ್ನ ಗಮನಿಸ್ಬೋದು. ಗಣೇಶನ ಕೆತ್ತಿರೋದನ್ನ ಕೂಡ ನೀವು ಇಲ್ಲಿ ಗಮನಿಸಬಹುದು. ಹಾಗೆಯೇ ಎಷ್ಟೋ ವಿಗ್ರಹಗಳು ಇಲ್ಲಿ ಹಿಂದಿನ ಕಾಲದಲ್ಲಿ ಇರ್ತಕ್ಕಂಥದ್ದನ್ನ ಇಲ್ಲಿ ಸಂಗ್ರಹಣೆ ಮಾಡಿ ಇಟ್ಟಿದ್ದಾರೆ. ಆಂಜನೇಯನ್ ಕೂಡ ನೀವು ನೋಡ್ಬೋದು. ಮತ್ತು ಇಲ್ಲಿ ಇರ್ತಕ್ಕಂಥ ಚಾಮುಂಡೇಶ್ವರಿ ದೇವಿಯ ಒಂದು ವಿಗ್ರಹ ಕೂಡ ನೋಡ್ಬೋದು. ಎಕ್ಸಾಕ್ಟಾಗಿ ಯಾವ ದೇವಿ ಅಂತ ಗೊತ್ತಿಲ್ಲ ನನಗೆ, ಅದನ್ನು ನೋಡ್ತಿದ್ರೆ ಚಾಮುಂಡೇಶ್ವರಿ ದೇವಿ ಅನಿಸುತ್ತೆ. ಮತ್ತು ಇಲ್ಲಿ ಇನ್ನೊಂದು ಶಿಲ್ಪಕಲೆಯನ್ನು ಕೆತ್ತಿರೋದು ನೀವು ನೋಡ್ಬೋದು, ಹೇಗೆಲ್ಲ ಇದೆ, ಈಗಿನ ಕಾ ಹಿಂದಿನ ಕಾಲದಲ್ಲಿ ಹೇಗೆಲ್ಲ ಶಿಲ್ಪಕಲೆಗಳನ್ನು ಕೆತ್ತಿ ಮಾಡಿದ್ದಾರೆ ಅನ್ನೋದನ್ನ ಕೂಡ ನೀವು ನೋಡ್ಬೋದು. ಇಲ್ಲಿ ಇನ್ನೊಂದು ವಿಗ್ರಹ ಇದೆ, ಅದನ್ನು ಕೂಡ ನೀವು ಗಮನಿಸ್ಬೋದು. ಮೋಸ್ಟ್ಲಿ ಇದು ಚಾಮುಂಡೇಶ್ವರಿ ದೇವಿ ಅಂತ ಅನಿಸುತ್ತೆ.
ಮತ್ತು ನೋಡೋದಾದರೆ ಇಲ್ಲಿ ಪಾಟ್ಗಳೆಲ್ಲ ಇಟ್ಟಿದ್ದಾರೆ, ಅದರಿಂದ ಇದೊಂಥರ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಈ ಒಂದು ಪ್ಲೇಸ್. ಮತ್ತು ಹಾಗೆ ಮುಂದೆ ಹೋಗೋದಾದರೆ ಇನ್ನೂ ಎಷ್ಟೋ ವಿಗ್ರಹಗಳಿದ್ದಾವೆ. ಈ ವಿಗ್ರಹ ನೋಡ್ಬೋದು ನೀವು, ಕೃಷ್ಣ ಕೃಷ್ಣನ ವಿಗ್ರಹ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಹಿಂದಿನ ಕಾಲದಲ್ಲಿ ಅನ್ನೋದನ್ನ ನೋಡ್ಬೋದು. ಮತ್ತು ಈ ಒಂದು ಸರ್ಪ, ಈ ಸರ್ಪದ ವಿಗ್ರಹ ಹೇಗೆಲ್ಲ ಕೆತ್ತಿದ್ದಾರೆ ಅನ್ನೋದನ್ನ ನೀವು ನೋಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಹೇಗೆಲ್ಲ ಇತ್ತು ಅಂತ. ಹಾಗೆ ಮುಂದೆ ಹೋಗೋದಾದರೆ ನಾವು ತುಂಬ ಇಲ್ಲಿ ಫೋಟೋಗಳನ್ನ ನಾವು ಗಮನಿಸ್ಬೋದು. ಆ ಒಂದೊಂದು ಫೋಟೋಲೂ ಕೂಡ ಒಂದೊಂದು ಅರ್ಥ ಇದೆ. ಫ್ರೀಡಮ್ ಫೈಟರ್ಸ್ ಹಿಂದಿನ ಕಾಲದಲ್ಲಿ ಈ ಫ್ರೀಡಮ್ ಫೈಟರ್ಸ್ ಏನೆಲ್ಲ ಸ್ಟ್ರಗಲ್ ಮಾಡಿದ್ರು. ಇಲ್ಲಿ ಒಂದು Sardar Vallabhbhai Patel the architecture of unification ಅನ್ನೋದು ಇರ್ತಕ್ಕಂಥದ್ದನ್ನ ನೀವು ಗಮನಿಸ್ಬೋದು. ಇದೆಲ್ಲೂ ಹೋಗಿದ್ರೆ ಸಿಗಲ್ಲ ಅನಿಸುತ್ತೆ. ಮತ್ತು ಅದ್ರ ಬಗ್ಗೆ ಇಂಟ್ರಡಕ್ಷನ್ ಕೊಟ್ಟಿರೋದು ಕೂಡ ಇಲ್ಲಿದೆ. ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ thirty first October nineteen eighteen seventy five fifteen December ಇಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಅವರ ಒಂದು ಜೀವನ ಚರಿತ್ರೆಯ ಬಗ್ಗೆ ಕೂಡ ಇಲ್ಲಿ ಫೋಟೋ ಹಾಕಿರೋದನ್ನ ನೋಡ್ಬೋದು. ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಬ್ರೀಫ್ ಬಯೋಗ್ರಫಿಯನ್ನು ನೋಡ್ಬೋದು. ಮತ್ತು ನಮ್ಮ ಫ್ರೀಡಮ್ ಫೈಟರ್ಸ್ಗಳ ಸ್ಟ್ರಗಲ್ಗಳು ಹೇಗೆಲ್ಲ ಇದ್ದರು ಅವರು, ಯಾವ್ಯಾವ ಥರ ಮನೆಗಳಲ್ಲಿದ್ದರು ಅವರು ಅನ್ನೋದನ್ನ ಕೂಡ ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಹಿಂದಿನ ಕಾಲದಲ್ಲಿ ಮಹಾತ್ಮ ಗಾಂಧೀಜಿಯವರು ಎಷ್ಟೆಲ್ಲ ಸ್ಟ್ರಗಲ್ ಪಟ್ಟಿದ್ದಾರೆ ಅದ್ರ ಬಗ್ಗೆ ಕೂಡ ಇಲ್ಲಿ ಇರ್ತಕ್ಕಂಥದ್ದನ್ನ ನೋಡ್ಬೋದು. ಮೋಸ್ಟ್ ಆಫ್ ಫ್ರೀಡಮ್ಗೋಸ್ಕರ ಎಷ್ಟೆಲ್ಲ ಜನ ಸ್ಟ್ರಗಲ್ ಮಾಡಿದರು ಅವ್ರ ಬಗ್ಗೆನೇ ಜಾಸ್ತಿ ಇಲ್ಲಿ ಹಾಕಿರ್ತಕ್ಕಂಥದ್ದನ್ನ ನೋಡ್ಬೋದು. ಈ ಒಂದು ಇನ್ಫಾರ್ಮೇಷನ್ ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಂತೂ ಈ ಒಂದು ಹಿಸ್ಟ್ರಿ ಡಿಪಾರ್ಟ್ಮೆಂಟಿಗೆ ಬಂದರೆ ಪೂರಾ ಹಿಸ್ಟ್ರಿನ ನೀವು ನೋಡ್ಬೋದು. ನೋಡಿ ಇಲ್ಲಿ ಮಹಾತ್ಮ ಗಾಂಧೀಜಿ ನೋಡ್ಬೋದು ನೀವು, ಅವರು ತುಂಬ ಚಳುವಳಿಗಳನ್ನು ಮಾಡಿದ್ದಾರೆ. ಆ ಚಳುವಳಿಗಳೆಲ್ಲ ಹೇಗೆಲ್ಲ ನಡೀತು ಆ ಒಂದು ಫೋಟೋನ ಇಲ್ಲಿ ನೋಡ್ಬೋದು. Walk out of the prison ಅನ್ನೋದನ್ನೆಲ್ಲ ನಾವು ಇಲ್ಲಿ ನೋಡ್ಬೋದು. ನೋಡಿ ಹೇಗೆಲ್ಲ ಇದೆ, ಹೇಗೆಲ್ಲ ನಡ್ಕೊಂಡವರು ಚಳುವಳಿಗಳನ್ನು ಮಾಡಿದ್ದಾರೆ. ಮತ್ತು accession, integration and reorganisation of state ಅಂದರೆ ಮಂಡಲ್ ಕಮಿಷನ್ ರಿಪೋರ್ಟ್ ಏನಿತ್ತು ಅದ್ರ ಬಗ್ಗೆನೂ ಕೂಡ ಇಲ್ಲಿರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ನಿಮಗೆ ತುಂಬ ಬ್ರೀಫಾಗಿ ಬೇಕು ಅಂತ ಅಂದರೆ ನೀವು ಈ ಒಂದು ಹಿಸ್ಟ್ರಿ ಡಿಪಾರ್ಟ್ಮೆಂಟ್ಗೆ ಬಂದು ನೋಡ್ಕೊಂಡು ಹೋಗ್ಬೋದು. ಮತ್ತು ಇಲ್ಲೊಂದಿದೆ, ನೋಡ್ ನಾವು ನೋಡ್ತಾ ಇರ್ಬೋದು ನೀವು, ಇದು ಹೇಗೆಲ್ಲ ಇದೆ ಈ ಫೋಟೋಸ್ಗಳು. ಫೋಟೋಸ್ಗಳು ನೋಡೋದಕ್ಕಿಂತ ಇಲ್ಲಿ ಒಂದ್ಸರಿ ಬಂದು ಓದ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆಲ್ಲ ಇದೆ ಇದು. ಪ್ರತಿಯೊಂದರಲ್ಲೂ ಕೂಡ ಒಂದೊಂದು ಅಂಶಗಳಿದ್ದಾವೆ, ಅದನ್ನೆಲ್ಲ ನಾವು ಗಮನಿಸಬೇಕು. ಮತ್ತು ಮೋಸ್ಟ್ ಆಫ್ ಮಹಾತ್ಮ ಗಾಂಧೀಜಿಯವ್ರನ್ನ ನಾವು ಎಲ್ಲ ಫೋಟೋಲು ಕಾಣ್ಬೋದು.
ನೋಡ್ತಾ ಇದ್ದೀರಾ ಅಲ್ವಾ ನೀವು ಕೂಡ. ಮತ್ತು ರಾಜಸ್ಥಾನ್ ಅನ್ನೋ ಒಂದು ಸ್ಟೇಟ್ಮೆಂಟಿಂದ ಅವರು ಹೇಗೆಲ್ಲ ಕೆ ಎಂ ಪಣಿಕ್ಕರ್ ಅವರು ಬರೆದಿದ್ದಾರೆ ಒಂದು ಸೆಂಟೆನ್ಸ್, ಅದನ್ನು ಕೂಡ ನೀವು ನೋಡ್ಬೋದು. ಮತ್ತು ನೋಡ್ತಾ ಇದ್ದೀರಲ್ಲ, ಇದು ಉದಯ್ಪುರ್, ಜೈಪುರ್. ಅದಾದಮೇಲೆ ನೋಡೋದಾದರೆ ನಾವು ಜೋಧ್ಪುರ್, ಮತ್ಸ್ಯ ಯೂನಿಯನ್, ಮತ್ತು ನಾಗ್ಪುರ್, ಮಾಲ್ವಾ ಯೂನಿಯನ್, ಇನ್ನು ಎಷ್ಟೋದು ನೋಡ್ಬೋದು ನಾವು. ಇಂಡೋರ್, ಶೋ, ಭೋಪಾಲ್ ಎಲ್ಲೆಲ್ಲ ಹೋಗಿ ಚಳುವಳಿಗಳನ್ನ ಮಾಡಿದ್ದಾರೆ ಹಿಂದಿನ ಕಾಲದಲ್ಲಿ ಫ್ರೀಡಮ್ ಫೈಟರ್ಸ್. ಅಷ್ಟೆಲ್ಲ ಇಲ್ದಲೇ ನಮಗೆ ಈ ಒಂದು ಆಜಾದಿ ಅಂದರೆ ಸ್ವಾತಂತ್ರ್ಯ ಅನ್ನೋದು ಬಂದಿಲ್ಲ. ಈ ಒಂದು ಫ್ರೀಡಮ್ ಸ್ಟ್ರಗಲ್ ಸ್ವಾತಂತ್ರ್ಯವನ್ನು ಪಡೆಯೋದಕ್ಕೆ ನಮಗೇನು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತೇಳರಂದು ಸ್ವಾತಂತ್ರ್ಯ ಬಂತು, ಅದಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಶ್ರದ್ಧೆಯಿಂದ ಕೆಲಸ ಮಾಡಿದ್ದಾರೆ, ನಿಯತ್ತಾಗಿ ಕೆಲಸ ಮಾಡಿ ನಮ್ಮ ದೇಶಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಡಿ ಈ ಒಂದು ಸ್ವಾತಂತ್ರ್ಯ ಅನ್ನೋದನ್ನ ಕೊಟ್ಟಿದ್ದಾರೆ. ಮತ್ತು ಒರಿಸ್ಸಾಲಿ ಹೇಗೆಲ್ಲ ಪ್ರತಿಭಟನೆ ಮಾಡಿದ್ದಾರೆ, ಹೇಗೆಲ್ಲ ನಿಂತಿದ್ದಾರೆ ಬ್ರಿಟಿಷ್ ಅಧಿಕಾರಿಗಳು ಅನ್ನೋದನ್ನು ನೋಡ್ಬೋದು ನೀವು. ಈ ಒಂದು ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಈ ಒಂದು ಹಿಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಅದಕ್ಕೆ ನಾನು ಆವಾಗಲಿಂದ ಹೇಳ್ತಿರೋದು, ನೀವು ಒಂದು ಸರಿ ಇಲ್ಲಿ ಭೇಟಿ ಮಾಡಿ ಬಂದು ಏನೆಲ್ಲ ಇದೆ ಅಂತ ಗಮನಿಸ್ಕೊಂಡೋಗಿ, ಬಂದ್ಬಿಟ್ಟು ಫೋಟೋ ತೊಗೊಂಡೋಗಿ ನೀವು ಆರಾಮ್ಸೆ ಓದ್ಬೋದು. ಮತ್ತು ಟ್ರಾವೆನ್ಕೋರ್ ಇನ್ ಕೊಚ್ಚಿನ್ ನೋಡ್ಬೋದು. ಮತ್ತು ಮೈಸೂರು, ಮೈಸೂರು ರಾಜ ಒಡೆಯರ್ ಅವರು ಕೂಡ ಒಂದು ಸ್ವಾತಂತ್ರ್ಯ ಗಳಿಸೋದ್ರಲ್ಲಿ ಅವರು ಕೂಡ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಹೇಳೋದ್ರಿಂದ ತಪ್ಪೇನಿಲ್ಲ. ಮತ್ತು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಹೇಗೆಲ್ಲ ಇದೆ, ನಮ್ಮ ಪ್ರಿಯಾಂಬಲ್ ನಮ್ಮ ಪ್ರಿಯಾಂಬಲ್ನ ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಮತ್ತು ಇಲ್ಲಿ ನೋಡೋದಾದರೆ ಕಾಶ್ಮೀರಿ, ಕಾಶ್ಮೀರಿ ಅನ್ನೋದು ಒಂದು ಸ್ಟೇಟ್, ಜಮ್ಮು ಆ್ಯಂಡ್ ಕಾಶ್ಮೀರ್ ಎಲ್ಲ ಕೇಳಿರ್ತೀರ ಅಲ್ವಾ, ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದಾದಮೇಲೆ ಸೆವೆಂಟಿ ಫಿಫ್ತ್ ಆಜಾದಿ ಅಂತಲೇ ಎಲ್ಲದಕ್ಕೂ ಇಲ್ಲಿ ಮೆನ್ಷನ್ ಮಾಡಿರೋದನ್ನ ಕೂಡ ನೀವು ನೋಡ್ಬೋದು. ಇದು ಪ್ರತಿಯೊಂದು ಸ್ವಾತಂತ್ರ್ಯೋತ್ಸವದ ಸಮಾರಂಭಗಳಲ್ಲಿ ಹಾಕಿರ್ತಕ್ಕಂಥದ್ದು. ಇಲ್ಲಿ ನೋಡ್ಬೋದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರನ್ನ ನೀವು ನೋಡ್ಬೋದು. ಉಕ್ಕಿನ ಮನುಷ್ಯ ಅಂತಲೇ ಕರೆಯಲ್ಪಟ್ಟ ಈ ಒಬ್ಬ ಸರ್ದಾರ್ ವಲ್ಲಭಾಯ್ ಪಟೇಲ್. ಮತ್ತು ಜುನಾಗಢ ಸಮಾವೇಶ ಎಲ್ಲರೂ ಕೇಳಿರ್ತೀರಲ್ಲ ಈ ಜುನಾಗಢ ಸಮಾವೇಶ ಅನ್ನೋದನ್ನು, ಅದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು ಹೇಗೆಲ್ಲ ಇದೆ ಅಂತ. ಮತ್ತು ಇಲ್ಲಿ ಒಂದು ಜರ್ನಲ್ ಜರ್ನಲ್ನ ಕೂಡ ಹಾಕಿದ್ದಾರೆ, ಇದನ್ನು ಕೂಡ ನೀವು ಇಲ್ಲಿ ಬಂದು ಗಮನಿಸ್ಬೋದು. ಹಾಗೆ ಮುಂದೆ ನೋಡೋದಾದರೆ ತುಂಬ ತುಂಬ ವಿಷಯಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಅಂತಿಮ ಒಂದು ಹೇಗೆ ಅವರು ಮಂಚದ ಮೇಲೆ ಸತ್ತಿದ್ರು ಮತ್ತು ಅವ್ರನ್ನ ಎತ್ಕೊಂಡು ಹೋಗ್ಬೇಕಾದ್ರೆ ಹೇಗೆಲ್ಲ ಜನ ಜಾತ್ರೆ ಇತ್ತು, ಪ್ರತಿಯೊಂದೂ ಕೂಡ ಈ ಎಲ್ಲ ವಿಡಿಯೋ ಎಲ್ಲ ಫೋಟೋಸಲ್ಲಿ ಕೆಲವೊಂದು ಫೋಟೋಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಕೂಡ ನೀವು ನೋಡ್ಬೋದು. ಮತ್ತು ಹೇಗೆಲ್ಲ ಹೋರಾಟ ಮಾಡಿದ್ದಾರೆ ಪ್ರತಿಯೊಂದು ಕೂಡ ಈ ಒಂದು ಡಿಪಾರ್ಟ್ಮೆಂಟಲ್ಲಿ ನಾವು ಕಾಣ್ತಕ್ಕಂಥದ್ದು ನೋಡ್ಬೋದು. ಮತ್ತು ಹೇಗೆಲ್ಲ ಹೋರಾಟ ಮಾಡಿದ್ದಾರೆ, ನಮ್ಮ ಹಿಂದೂಗಳು ಸಾಂಸ್ಕೃತಿಕವಾಗಿ ಎಷ್ಟೆಲ್ಲ ಹಬ್ಬ ಆಚರಣೆಗಳನ್ನು ಮಾಡ್ತಾರೆ, ಪ್ರತಿಯೊಂದು ಕೂಡ ಇದೆ. ಪ್ರತಿಯೊಂದನ್ನು ಕೂಡ ನಾವು ಈ ಒಂದು ಡಿಪಾರ್ಟ್ಮೆಂಟಲ್ಲಿ ಗಮನಿಸ್ಬೋದು. ನಾವು ಈ ಒಂದು ವಿಡಿಯೋ ನೋಡೋಕೆ ಹೋದರೆ ಅಷ್ಟು ಏನು ನಮಗೆ ಅರ್ಥ ಆಗಲ್ಲ. ಬಟ್ ನಾವು ಅಲ್ಲಿ ಹೋಗ್ಬಿಟ್ಟು ರಿಯಾಲಿಟಿ ಹೇಗಿದೆಯೋ ಹಾಗೆ ನೋಡಿದ್ರೇ ಅದು ಒಂಥರ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೀವು ಯಾವಾಗಾದರೂ ಫ್ರೀ ಆದಾಗ ಈ ಬಂದು ಬ್ಯಾಂಗ್ಳೂರು ಯೂನಿವರ್ಸಿಟಿಲಿ ಈ ಒಂದು ಹಿಸ್ಟ್ರಿ ಡಿಪಾರ್ಟ್ಮೆಂಟಿಗೆ ಬಂದು ಇದು ನೋಡೋದ್ರಿಂದ ಏನೂ ತಪ್ಪಾಗೋದಿಲ್ಲ ಫ್ರೆಂಡ್ಸ್. ನೋಡ್ತಿದ್ದೀರ ಅಲ್ವಾ ಹೇಗೆಲ್ಲ ಇದೆ, ಹೇಗೆಲ್ಲ ಹಾಕಿದ್ದಾರೆ. ಮತ್ತು ಅವ್ರು ಹಾಕಿರ್ತಕ್ಕಂಥ ಜರ್ನಲ್ಸ್ ಆಗಿರ್ಬೋದು, ಫೋಟೋ ಫ್ರೇಮ್ಸ್ ಆಗಿರ್ಬೋದು, ಪ್ರತಿಯೊಂದು ಹೇಗಿದೆ ಅಂದರೆ ಗಾಜಿನ ಥರ ಇದೆ. ನಾವು ಹೋಗ್ಬಿಟ್ಟು ನಿಂತ್ಕೊಂಡ್ರೆ ನಮ್ಮ ಮುಖನೇ, ನಮ್ಮ ಪ್ರತಿಬಿಂಬನೇ ಅದ್ರ ಮೇಲೆ ಕಾಣೋ ಥರ ಇದೆ. ನೀವು ನೋಡ್ಬೋದು ವಿಡಿಯೋಲೇ ಅಷ್ಟು ಏನು ಕ್ಲಾರಿಟಿ ಸಿಗ್ತಿಲ್ಲ. ನೋಡಿ ಇಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸತ್ತಾಗ ಹೇಗೆಲ್ಲ ಜನ ಮರಣ ಜನಗಳು ನಿಂತಿದ್ರು, ಮತ್ತು ಅವರು ಬೆಡ್ ಮೇಲಿದ್ದಾಗ ಹೇಗೆಲ್ಲ ಇದ್ದಾರೆ ಅನ್ನೋದನ್ನ ಕೂಡ ಗಮನಿಸ್ಬೋದು.
It was completed.